ವಿಧಾನ ಪರಿಷತ್ ಸದಸ್ಯ KS ನವೀನ್ ವಿರುದ್ಧ ಮಾಜಿ ಸಚಿವ MP Renukacharya ವಾಗ್ದಾಳಿ ನಡೆಸಿದ್ದಾರೆ. ಭದ್ರಾ ಬಲದಂಡೆ ನಾಲೆ ಸೀಳಿ ಚಿತ್ರದುರ್ಗ, ಚಿಕ್ಕಮಗಳೂರು ಜಿಲ್ಲೆಗಳಿಗೆ ನೀರು ತೆಗೆದುಕೊಂಡು ಹೋಗುತ್ತಿರುವಂತಹ ವಿಚಾರದಲ್ಲಿ ಸ್ವಪಕ್ಷದ ನಾಯಕರ ನಡುವೆಯೇ ವಾಗ್ವಾದ ಶುರುವಾಗಿದೆ. ದಾವಣಗೆರೆಯಲ್ಲಿ ಮಾತನಾಡಿದ MP Renukacharya, ಪಕ್ಷ ಯಾವುದೂ ಇಲ್ಲ, ನಾವು ರೈತರ ಪರ ಹೋರಾಟ ಮಾಡ್ತಾ ಇದ್ದೀವಿ. ನವೀನ್ ಕಾಮಗಾರಿ ಸ್ಥಳಕ್ಕೆ ಹೋಗಿಲ್ಲ, ಕ್ಯಾಚ್ಮೆಂಟ್ ಏರಿಯಾದ ಆಳ ಅಗಲ ಅವರಿಗೆ ಗೊತ್ತಿಲ್ಲ ಎಂದು ಕಿಡಿಕಾರಿದರು. ನಾನು bjpಗೆ ಕಳಂಕ ಎಂದಿದ್ದಾರೆ. bjpಗೆ ನಾನಲ್ಲ, ನವೀನ್ ಕಳಂಕ. bjp ಡಿವೈಡ್ ಮಾಡಿದ್ದೇ ಆತ. bjpಯನ್ನ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಟುಕೊಳ್ಳಲು ಪ್ರಯತ್ನಿಸಿ ಪಕ್ಷವನ್ನು ಹಾಳು ಮಾಡಿದ ಎಂದರು. ನವೀನ್ಗೆ ತಾಕತ್ತಿದ್ದರೆ ನನ್ನನ್ನು ಸಸ್ಪೆಂಡ್ ಮಾಡಿಸಲಿ, ನೋಡೋಣ. ನವೀನ್ davanagere ಕಾಲಿಡಲಿ ಎಂದು ಜನ ಕಾಯ್ತಾ ಇದ್ದಾರೆ. ನವೀನ್ಗೆ ತಾಕತ್ತಿದ್ದರೆ davanagere ಕಾಲಿಡಲಿ ಎಂದು ಸ್ವಪಕ್ಷದ ಮುಖಂಡನ ವಿರುದ್ಧವೇ ಕಿಡಿಕಾರಿದರು.
ಸಂಘಟನೆ ಒಬ್ಬ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಇದ್ದಾರೆ. ಪಕ್ಷದ ಕಚೇರಿ ಎಲ್ಲಿ ನಡಿಬೇಕು? ಮೀಟಿಂಗ್ಗಳು ಪಕ್ಷದ ಕಚೇರಿ ನಡಿಬೇಕು. ವ್ಯವಸ್ಥಿತ ಸಂಘಟನೆ ಆಗ್ತದೆ. ತನ್ನ ಕಪಿ ಮುಷ್ಟಿಯಲ್ಲಿ ಇಟ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ದೆ, ಅದು ತಪ್ಪಲ್ಲ. ಅದಕ್ಕೆ ಎಲ್ಲೋ ಒಂದು ಕಡೆ ಹತಾಶ ಮನೋಭಾವದಿಂದ ನನ್ನ ಬಗ್ಗೆ ಬಹಳ ಹಗುರವಾಗಿ ಮಾತಾಡಿದ್ದಾರೆ. ಸಸ್ಪೆಂಡ್ ಮಾಡಿಸೋ ತಾಕತ್ತಿದ್ರೆ ನರೇಂದ್ರ ಮೋದಿ ಅಲ್ಲಿ ಕುಡಿಯೋ ನೀರಿನ ವಿಚಾರಕ್ಕೆ ಮಾತಾಡೋ ಬದಲಾಗಿ davanagere ಜಿಲ್ಲೆ ಇಬ್ಬಾಗ ಮಾಡಿದ್ದು ನಾನು, ನೀನಪ್ಪ ಇಬ್ಬಾಗ ಮಾಡಿದ್ದು ನಾನಲ್ಲ, ನೀನು. ಇಲ್ಲಿ divide and policy, British policy ಇವರು ತನ್ನ ಕಪ್ಪು ಮುಷ್ಟಿಯಲ್ಲಿರ್ಬೇಕು bjp davanagere ಜಿಲ್ಲೆ ಅಂತೇಳಿ ನೀನು ಪ್ರಯತ್ನ ಮಾಡಿದೆ, ನನ್ನ ಬಗ್ಗೆ ಸಸ್ಪೆಂಡ್ ಮಾಡಿದೆ. ರಾಜ್ಯಾಧ್ಯಕ್ಷ ಗಮನಕ್ಕೆ ತಾರಪ್ಪ, ಯಾರು ಬೇಡ ಅಂತಾರೆ, ಚರ್ಚೆ ಮಾಡು. ಪ್ರಧಾನಮಂತ್ರಿ ಹತ್ರ ನಾವು ಹೋಗ್ತೀವಿ. ಏ ನೀನೊಬ್ಬನೇ ದೊಡ್ಡ ಮನುಷ್ಯ, ನನ್ನ ಬಗ್ಗೆ ವೈಯಕ್ತಿಕ ಮಾತಾಡೋದು ನೀನು ಯಾರು? ಅರೆ ನಿನ್ನ ಜಿಲ್ಲೆಗೆ ನೀನು ಎಷ್ಟು ಸರಿ ಸೋತಿದ್ಯಾ, ಗೆದ್ದಿದ್ಯಾ ನೋಡ್ಕ್ಯಾ? ನಾನು 3 ಬಾರಿ ಗೆದ್ದಿದ್ದೀವಿ, ನಾವು ಇವತ್ತೇನು ಗೆದ್ದಿಲ್ಲ. ಆದ್ರೆ ನೀನು ಹೊಸದುರ್ಗ ಚುನಾವಣೆ ಸ್ಪರ್ಧೆ ಮಾಡೋಕ್ಕೋಸ್ಕರ ಏನ್ ಬೇಕಂತ ಅಗ್ರವ ಮಾತಾಡ್ತೀಯ? ಎಲುಬಿಲ್ಲದ ನಾಲಿಗೆ ಅರಿಬಿಟ್ಟ ಸರಿ ಇರಲ್ಲ, ಹುಷಾರ್ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ನಾನು ಜೀವನದಲ್ಲಿ ಯಾವತ್ತೂ ಎದುರಿಲ್ಲ, ಎದುರು ರಾಜಕಾರಣ ಮಾಡಲ್ಲ. ಇದು ಸಂಘಟನೆ ರೈತ ಭಾರತೀಯವರ ಅಲ್ಲ, ರೈತ ಒಕ್ಕೂಟ davanagere ಜಿಲ್ಲೆ ಒಕ್ಕೂಟದ ಅಡಿಯಲ್ಲಿ ಕೆಲಸ ನಾವು ಹೋರಾಟ ಮಾಡ್ತೀವಿ, ಸಂಘರ್ಷ ಅಲ್ಲ. ಇಲ್ಲಿ bjp ನೀನ್ ಯಾಕೆ ಅನಗತ್ಯವನ್ನು ನನ್ನ ವೈಯಕ್ತಿಕ ಹೆಸರು ಹೇಳ್ತಂದೆ? ನೀನ್ ಯಾರು? ನೀನ್ ಯಾರಂತ ಕೇಳಕ್ ಇಚ್ಛೆ ಪಡ್ತೀನಿ. ಹುಷಾರ್, ನನ್ನ ಬಗ್ಗೆ ಹಗುರವಾಗಿ ಮಾತಾಡಿದ್ರೆ ನೀನ್ ತಾಕತ್ತಿದ್ರೆ ಸಸ್ಪೆಂಡ್ ಮಾಡಿಸು, ನನಗೆ ಗೊತ್ತಿದ್ರೆ ರಾಜಕಾರಣ ಮಾಡ್ತೀನಿ. ನೀನ್ davanagere ಜಿಲ್ಲೆ ಕಾಲಿಡಿ ಸರಿ, davanagere ಜಿಲ್ಲೆ ಚುನಾಯಿತ ಪ್ರತಿನಿಧಿಯಾಗಿ ನೀನು ಹಗುರವಾಗಿ ಮಾತಾಡ್ತೀಯ. ಇಲ್ಲಿ ಎಚ್ಚರಿಕೆ, ಜನ ನಿನಗೆ ಕಾಯ್ತಿದ್ರೆ davanagere ಜಿಲ್ಲೆ ಬಂದು ಕಾಲಿಡು ನೋಡೋಣ. ಅಲ್ಲ, ನಾಳೆ ಜಲಾಶಯಕ್ಕೆ ಭೇಟಿ ಕೊಟ್ಟಿಲ್ಲ, ಜಲಾಶಯ ಎಲ್ಲಿ ಹುಟ್ಟುತ್ತೆ, ಎಷ್ಟು ಕೆಪಾಸಿಟಿ ನೀರು ಗೊತ್ತೈತೆ ನಿನಗೆ? ಏನ್ ಗೊತ್ತೈತಿ? ಏನು ಗೊತ್ತಿ, ಗಂಧ ಗಾಳಿನೇ ಗೊತ್ತಿಲ್ಲ. ಸುಮ್ಮನೆ ಅನಗತ್ಯ ನನ್ನ ಬಗ್ಗೆ ಮಾತಾಡ್ತೀಯ, ಸರಿ ಇರಲ್ಲ, ಹುಷಾರ್ ಅಂತ ಹೇಳ್ತೀನಿ ನಾನು. ಸರಿ, ನನ್ನ ಬಗ್ಗೆ ಹಗುರ ಮಾತಾಡಿದ್ರೆ ನಾವು ಹೋಗ್ತೀವಿ, ರಾಜ್ಯಾಧ್ಯಕ್ಷ ಭೇಟಿ ಮಾಡ್ತೀವಿ, ಎಲ್ಲರನ್ನೂ ಭೇಟಿ ಮಾಡ್ತೀವಿ. ಏನು ನಾವು ದೂರು ಕೊಡೋದಿಲ್ಲ, ನಾವು ದೂರು ಕೊಡೋದಿಲ್ಲ. ಆದರೆ ಮಾಹಿತಿ ಕೊರತೆ, ತಪ್ಪು ಕಲ್ಪನೆ ತುಂಬಿಸಿದ್ರೆ ಆ ಚಿತ್ರಕ್ಕೆ ಹೋಗ್ತೀವಿ, ನಾವು ಬಿಡಲ್ಲ. ಆ ಜನರಿಗೆ ವಿನಂತಿ ಮಾಡ್ತೀವಿ, ಸಂಘರ್ಷ ಬೇಡ, ಸಾಮರಸ್ಯ. ನಾವು ಕುಡಿಯೋ ನೀರಿಗೆ ವಿರೋಧಿಲ್ಲ. ಚಿತ್ರದುರ್ಗ ಜಿಲ್ಲೆ ಜನರಿಗೆ ವಿನಂತಿ ಮಾಡ್ತೀವಿ. ಆಯಿತು, ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕು ಜನರಂಗರೆ ದಡ್ರ 3 ಸರಿ ನನ್ನನ್ನು ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಪ್ರಜ್ಞಾವಂತ ಮತದಾರರು 3 ಸರಿ ಗೆಲ್ಸಿದ್ರೆ 2 ಸರಿ ಸೋತ್ರ ಗೌರವದಿಂದ ಸೋತೀನಿ.
ನೀನು ಮೂರ್ಖ, ನನ್ನ ಬಗ್ಗೆ ಮಾತಾಡೋಕೆ ನೀನು ಯಾರಂತ ಕೇಳ್ತಿಲ್ಲ. ನೀನು ಶತಮೂರ್ಖ, ನನ್ನಿಂದ ಕಳಂಕ ಅಂತ ಹೇಳ್ತಿಲ್ಲ. ಹಂಗಾರೆ ಇಲ್ಲಿ ಹಿರಿಯ ರವೀಂದ್ರನಾಥ್, ನಾವೆಲ್ಲ ಸಾಮೂಹಿಕ ಹೋರಾಟ, ರವೀಂದ್ರನಾಥ್ ನೇತೃತ್ವದಲ್ಲಿ ರವೀಂದ್ರನಾಥ್ ಹಿರಿಯರು ಅವರು ಮಾರ್ಗದರ್ಶಿ ಹೋರಾಟ ಮಾಡ್ತೀವಿ. ನೀನು ಎಲ್ಲ ಹೋರಾಟಗಾರ ಅಪಮಾನ ಮಾಡ್ತೀಯಾ? ನೀನು ಪಕ್ಷ ಯಾಕೆ ಕೇಳ್ತರ್ತಿ? ನಿನಗೇನಾಗ್ತಿದೆ ಪಕ್ಷ ಹೇಳ್ತಾರಕ್ಕೆ? ನೀನ್ಯಾರು ದೊಡ್ಡ ಮನುಷ್ಯ? ಮಾತಾಡೋಕ್ರೆ ಎಚ್ಚರಿಕೆಯಿಂದ ಮಾತಾಡೋಕೆ. ಎಲೆಬಿಲ್ಲದ ನಾನು ನಾಲಿಗೆ ಅಂತ ಮಾತು ಸಹಿಸಲ್ಲ. ಉಂಡು ಹೋದ ಕೊಂಡು ಹೋದ, ನೀನು ಏನೇನು ಮಾಡಿದ ಎಲ್ಲ ಗೊತ್ತಿದೆ ನಮಗೆ. ನಿನ್ನ ಹಗರಣಗಳು. ನೀನೊಬ್ಬ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಕಾರ್ಯದರ್ಶಿಯಾಗಿ ನೀನು ಮಾತಾಡ್ತೀಯೋ ಅಥವಾ ವೈಯಕ್ತಿಕ ಮಾತಾಡ್ತೀಯೋ? ಒಬ್ಬ ಪಕ್ಷದ ರಾಜ್ಯದ ಕಾರ್ಯದರ್ಶಿಯಾಗಿ ಮಾತಾಡಬೇಕು, ವೈಯಕ್ತಿಕ ಮಾತಾಡ ಸರಿ ಇರಲ್ಲ. ನಾನು ಪಕ್ಷಕ್ಕೆ ಅಗೌರವ ಕೊಡಲ್ಲ, ಪಕ್ಷಕ್ಕೆ ಅಗೌರವ ಮಾಡಿಲ್ಲ, ಪಕ್ಷದ ಬಗ್ಗೆ ಟೀಕೆ ಮಾಡಲ್ಲ. ನೀನು ವೈಯಕ್ತಿಕ ನಾನು ತೇಜೋವಧೆ ಮಾಡಿದ್ದೀನಿ ನನ್ನ, ನಾನು ನನ್ನ ದಾಟಿಲೇ ಉತ್ತರ ಕೊಡ್ತೀನಿ ನಿನಗೆ. ನೀನು davanagere ಕಾಲಿಟ್ಟು ನೋಡ್ತೀಯ ಅಂತ ಹೇಳ್ತೀನಿ ಸರ್. ನಾನಲ್ಲ, ಜನ ಹೇಳ್ತಾರೆ.